ಆತ್ಮೀಯ ವೀಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ರಾಮಾಯಣ ಕಥಾಮೃತಕ್ಕೆ ಆದರದ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಗಂಗಾ ನದಿ ತಪ್ಪಲಿನ ಭಾರದ್ವಾಜರ ಆಶ್ರಮ ತಲುಪಿದ ಸೀತಾರಾಮ ಲಕ್ಷ್ಮಣರ ನಡೆದಂತಹ ವೃತ್ತಾಂತವನ್ನು ಋಷಿಮುನಿಯರಿಗೆ ತಿಳಿಸುತ್ತಾರೆ ಹಾಗೂ ಸುಮಂತ್ರ ಮತ್ತು ಗುಹನ ಕೊನೆಯ ಭೇಟಿಯ ಬಗ್ಗೆ ಸಂಕ್ಷಿಪ್ತವಾಗಿ ಬಿತ್ತರಿಸಲಾಗಿದೆ. ಈ ಸಂಚಿಕೆಯಲ್ಲಿ ಸೀತಾರಾಮ ಲಕ್ಷ್ಮಣರ ಮುಂದೆ ತಂಗಬೇಕಾದ ಪ್ರದೇಶದ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿಕೊಡುವ ಪ್ರಯತ್ನ ಮಾಡುತ್ತೇವೆ. ವಿಡಿಯೋವನ್ನು ಪ್ರಾರಂಭಿಸುವ ಮೊದಲು ನಿಮ್ಮಲ್ಲಿ ನಮ್ಮ ಒಂದು ಕೋರಿಕೆ, ಯಾರು ನಮ್ಮ ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ಚಂದಾದಾರರಾಗಿಲ್ಲ, ಈ ಕೂಡಲೇ ಚಂದಾದಾರರಾಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವ ಮೂಲಕ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ ಅನ್ನ ಪಡೆಯಿರಿ. ರಾಮನ ವೃತ್ತಾಂತವನ್ನ ಕೇಳಿದ ಭಾರದ್ವಾಜರು ಹೀಗೆ ಹೇಳುತ್ತಾರೆ, ಈ ಜಾಗವು ಪವಿತ್ರವಾದದ್ದು, ಇಲ್ಲಿ ನೀನು ಸುಖವಾಗಿರಬಹುದು ಎಂದರು. ಇದನ್ನ ಕೇಳಿದ ರಾಮನು, ಮಹರ್ಷಿಗಳೇ, ಈ ಸ್ಥಳವು ಪಟ್ಟಣಗಳು ಗ್ರಾಮಗಳಿಗೆ ಹತ್ತಿರವಾಗಿರುವುದರಿಂದ ಸೀತೆಯನ್ನು ನನ್ನನ್ನು ನೋಡಲು ಅನೇಕ ಪುರಜನರು ಉತ್ಸಾಹದಿಂದ ಬರಬಹುದು. ಆದ್ದರಿಂದ ನಾನು ಇಲ್ಲಿ ತಂಗಲು ಇಷ್ಟಪಡುವುದಿಲ್ಲ. ಏಕಾಂತದಲ್ಲಿರಲು ಅನುಕೂಲವಾಗಿರುವಂತೆ ಒಂದು ಒಳ್ಳೆಯ ಆಶ್ರಮ ಪ್ರದೇಶವನ್ನು ಯೋಚಿಸಿ ಹೇಳಿರಿ. ಆ ಜಾಗವು ಸೀತೆಯು ವಿನೋದದಿಂದ ಕಾಲ ಕಳೆಯಲು ಸಾಧ್ಯವಾಗುವಂತೆ ಇರಬೇಕು ಎಂದನು. ಮಹಾಮುನಿಗಳು, ರಾಮಭದ್ರ, ನೀನು ಇಚ್ಛೆ ಪಡುವಂತಹ ಪ್ರದೇಶವು ಇಲ್ಲಿಗೆ 10 ಕ್ರೋಶಗಳ ದೂರದಲ್ಲಿದೆ. ಗಂಧಮದನ ಪರ್ವತಕ್ಕೆ ಸದೃಶವಾಗಿರುವ ಆ ಪ್ರದೇಶವು ಅಲ್ಲಿ ವಾಸಿಸುವವರಿಗೆ ಸುಭದ್ರವಾದದ್ದು. ಅನೇಕ ಋಷಿಗಳು ಅಲ್ಲಿ ನೂರಾರು ವರ್ಷಗಳವರೆಗೆ ತಪಸ್ಸು ಮಾಡಿ ಸಶರೀರವಾಗಿಯೇ ಸ್ವರ್ಗಕ್ಕೆ ತೆರಳಿದ್ದಾರೆ. ನೀನು 14 ವರ್ಷಗಳ ವನವಾಸ ಕಾಲವನ್ನ ನೀನು ಚಿತ್ರಕೂಟದಲ್ಲಾಗಲಿ ನನ್ನೊಡನೆ ಆಗಲಿ ಮಾಡಬಹುದು. ಹೀಗೆ ಹೇಳಿ ಭಾರದ್ವಾಜರು ರಾಮನನ್ನ ಸತ್ಕರಿಸಿ ಪುರಸ್ಕರಿಸಿದರು. ಆ ರಾತ್ರಿಯನ್ನು ಎಲ್ಲರೂ ಅಲ್ಲಿಯೇ ಸುಖವಾಗಿ ಕಳೆದರು. ಬೆಳಗಾದ ನಂತರ ರಾಮನು ಮುನಿಗಳನ್ನ ಕಂಡು, ಸತ್ಯಶೀಲರೇ, ನಿಮ್ಮ ಆಶ್ರಮದಲ್ಲಿ ರಾತ್ರಿಯನ್ನು ಸುಖವಾಗಿ ಕಳೆದೆವು. ನೀವು ಮುಂದಿನ ಪಯಣಕ್ಕೆ ಅನುಮತಿಯನ್ನು ಕೊಡಬೇಕು ಎಂದನು. ಅದಕ್ಕೆ ಭಾರದ್ವಾಜರು ಪುನಃ ಚಿತ್ರಕೂಟದ ರಮ್ಯತೆಯನ್ನು ವರ್ಣಿಸಿ ಅಲ್ಲಿ ಹೋಗಿ ವಾಸ ಮಾಡಿಕೊಂಡಿರುವಂತೆ ರಾಮನಿಗೆ ಹೇಳಿದರು. ರಾಮ, ಸೀತಾ, ಲಕ್ಷ್ಮಣರು ಮಹರ್ಷಿಗಳಿಗೆ ನಮಸ್ಕರಿಸಿ ಚಿತ್ರಕೂಟದ ಕಡೆಗೆ ಪಯಣ ಮಾಡಲು ಸಿದ್ಧರಾದರು. ಭಾರದ್ವಾಜರು ಸ್ವಾತಿ ವಚನ ಮಾಡಿ ಮಕ್ಕಳ ಪಯಣ ಮಾಡುವಾಗ ಜೊತೆಯಲ್ಲಿ ಹೋಗುವ ತಂದೆ ತಾಯಿಯಂತೆ ಅವರನ್ನ ಹಿಂಬಾಲಿಸಿದರು. ಹೀಗೆ ಹೋಗುತ್ತಿರುವಾಗ ರಾಮನಿಗೆ ಹೇಳಿದರು, ವತ್ಸ, ನೀವು ಇಲ್ಲಿಂದ ಹೊರಟು ಗಂಗಾ ಯಮುನೆ ಸಂಗಮ ಸ್ಥಳವನ್ನ ಸೇರಿರಿ. ಅಲ್ಲಿಂದ ಮುಂದೆ ಪಶ್ಚಿಮಾಭಿಮುಖವಾಗಿ ಹರಿಯುವ ಕಾಲಿಂದಿ ನದಿಯನ್ನ ಅನುಸರಿಸಿ ಪ್ರಯಾಣ ಮಾಡಿ. ಆ ಸ್ಥಳವನ್ನ ಮನ ದಣಿಯುವವರೆಗೆ ನೋಡಿರಿ. ಅಲ್ಲಿ ತೆಪ್ಪವನ್ನ ಕಟ್ಟಿಕೊಂಡು ಯಮುನೆಯನ್ನ ದಾಟಿರಿ. ಅಲ್ಲಿಂದ ಅಶುಮಮತಿ ನದಿಯನ್ನ ದಾಟಿ ನಂತರ ಹಸಿರೆಲೆಗಳಿಂದ ಕೂಡಿದ ದೊಡ್ಡದಾದ ಸೌಮ್ಯ ಎಂಬ ಆಲದ ಮರವು ಕಾಣುವುದು. ಆ ವೃಕ್ಷವು ಮಹಾಮಹಿಮೆಯುಳ್ಳದ್ದು. ಸೀತೆಯು ಅದಕ್ಕೆ ಕೈ ಮುಗಿದು ತನ್ನ ಕೋರಿಕೆಗಳೆಲ್ಲವೂ ನೆರವೇರಿಸುವಂತೆ ಪ್ರಾರ್ಥಿಸಿಕೊಳ್ಳಿ. ಅಲ್ಲಿ ನೀವು ಸ್ವಲ್ಪ ಹೊತ್ತು ತಂಗಬಹುದು. ಅಲ್ಲಿಂದ ಒಂದು ಹರಿದಾರಿ ಪ್ರಯಾಣ ಮಾಡಿದರೆ ಕಪ್ಪಾದ ಒಂದು ಅರಣ್ಯವು ಕಾಣುವುದು. ಅಲ್ಲಿ ಮುತ್ತುಂಗ, ಬದರಿ, ಬಿದಿರು ಮುಂತಾದ ವೃಕ್ಷಗಳು ಇರುವು. ಅದೇ ಚಿತ್ರಕೂಟಕ್ಕೆ ಹೋಗುವ ದಾರಿ. ಆ ದಾರಿಯಲ್ಲಿ ನಾನು ಅನೇಕ ಸಲ ಸಂಚರಿಸಿರುವೆನು.
ಅಲ್ಲಿ ಯಾವ ಅಪಾಯವೂ ಸಂಭವಿಸುವುದಿಲ್ಲ ಎಂದರು. ರಾಮನು ಮುನಿಗಳನ್ನು ಅಭಿನಂದಿಸಿ ಅವರಿಗೆ ತಾವು ಹಾಗೆ ಮಾಡುವುದಾಗಿ ತಿಳಿಸಿ ಮುಂದೆ ನಡೆದರು. ನಂತರ ಅವರು ಮುಂದೆ ಹೋಗಿ ಕಾಳಿಂದಿ ನದಿಯ ದಡವನ್ನು ಸೇರಿದರು. ಆ ನದಿಯನ್ನ ನೋಡಿ ಅದನ್ನ ಹೇಗೆ ದಾಟಬೇಕೆಂಬುದರ ಬಗ್ಗೆ ಚಿಂತಾಕ್ರಾಂತರಾದರು. ಕಾಡಿನಲ್ಲಿ ಸಿಕ್ಕಿದ ಒಣಗಿದ ಕಡ್ಡಿಗಳು, ಒಣಗಿದ ಬಿದಿರು ತುಂಡುಗಳನ್ನು, ಲಾವಂಚದ ಬೇರನ್ನ ಸಂಗ್ರಹಿಸಿ ತೆಪ್ಪವನ್ನ ಕಟ್ಟಿದರು. ನಂತರ ಲಕ್ಷ್ಮಣನು ನೇರಳೆ ಮರದ ಕೊಂಬೆಗಳನ್ನು ಕತ್ತರಿಸಿ ಅದರ ಎಳೆಗಳಿಂದ ಸೀತಾದೇವಿಗೆ ಸುಖಾಸನವನ್ನ ಮಾಡಿದನು. ಸಾಕ್ಷಾತ್ ಲಕ್ಷ್ಮೀದೇವಿಯಂತಿದ್ದ ಸೀತೆಯನ್ನ ರಾಮನು ತೆಪ್ಪಕ್ಕೆ ಹತ್ತಿಸಿದನು. ತಮ್ಮ ಮತ್ತು ಸೀತೆಯ ಬಟ್ಟೆ, ಆಯುಧ, ಇತರ ಸಾಮಗ್ರಿಗಳನ್ನು ತೆಪ್ಪದಲ್ಲಿ ಇಟ್ಟು ರಾಮ ಲಕ್ಷ್ಮಣರು ತೆಪ್ಪವನ್ನು ಹತ್ತಿದರು. ತೆಪ್ಪವು ಕಾಲಿಂದಿ ನದಿಯ ಮಧ್ಯಭಾಗಕ್ಕೆ ಬಂದಾಗ ಸೀತಾದೇವಿಯು ಆ ನದಿಗೆ ಕೈ ಮುಗಿದು ತಮ್ಮ ವನವಾಸ ಪ್ರಯಾಸವು ಸುಗಮವಾಗಲೆಂದು ಪ್ರಾರ್ಥಿಸಿದಳು. ತೆಪ್ಪವು ದಕ್ಷಿಣ ತೀರವನ್ನು ಸೇರಿತು. ಅಲ್ಲಿಂದ ಮುಂದೆ ತೆಪ್ಪದಲ್ಲಿ ಕುಳಿತು ಶೋಭಾಯಮಾನವಾಗಿ ಕಾಣುತ್ತಿದ್ದ ಯಮುನಾ ನದಿಯನ್ನ ದಾಟಿದರು. ತೆಪ್ಪದಿಂದ ಇಳಿದು ಕಾಲು ನಡಿಗೆಯಲ್ಲಿ ಹೊರಟು ಸುಪ್ರಸಿದ್ಧವಾದ ನ್ಯಗ್ರೋಧ ವೃಕ್ಷವನ್ನ ಸೇರಿದರು. ಸೀತಾದೇವಿಯು ಕೈ ಮುಗಿದುಕೊಂಡು ಹೇಳಿದಳು, ಮಹಾವೃಕ್ಷವೇ, ನಿನಗೆ ವಂದನೆ. ನನ್ನ ಪತಿಯು ವನವಾಸವನ್ನ ಮುಗಿಸಿ ಕ್ಷೇಮವಾಗಿ ಹಿಂತಿರುಗುವಂತೆ ಅನುಗ್ರಹಿಸು ಎಂದು ಪ್ರಾರ್ಥಿಸಿ ವೃಕ್ಷವನ್ನ ಪ್ರದಕ್ಷಿಣೆ ಮಾಡಿದಳು. ಹೀಗೆ ಪತಿಯ ಕಲ್ಯಾಣಕ್ಕಾಗಿ ಪ್ರಾರ್ಥಿಸಿದಳು. ರಾಮನು ಸೀತಾ ಲಕ್ಷ್ಮಣರ ಮುಂದೆ ನಡೆಯುತ್ತಿರಲು ತಾನು ಅವರನ್ನ ರಕ್ಷಿಸುತ್ತಾ ಹಿಂದೆ ನಡೆದನು. ಹೀಗೆ ಸೀತಾದೇವಿಯು ಎರಡು ಮದ ಗಜಗಳ ನಡುವೆಯೂ ನಡೆಯುವ ಹೆಣ್ಣಾನೆಯಂತೆ ಪ್ರಕಾಶಿಸುತ್ತಿದ್ದಳು. ದಾರಿಯಲ್ಲಿ ಕಾಣುತ್ತಿದ್ದ ವೃಕ್ಷ, ಗಿಡ, ಮರಗಳ ಬಗ್ಗೆ ಆಸಕ್ತಿಯಿಂದ ಪ್ರಶ್ನಿಸುತ್ತಾ ನಡೆಯುತ್ತಿದ್ದಳು. ಅವಳಿಗೆ ಬೇಕಾದ ಹೂವಿನ ಗೊಂಚಲುಗಳನ್ನು ಲಕ್ಷ್ಮಣನು ತಂದುಕೊಡುತ್ತಿದ್ದನು. ಅಲ್ಲೇ ರಾಮ ಲಕ್ಷ್ಮಣರು ಭೋಜನಕ್ಕಾಗಿ ಸಿದ್ಧಪಡಿಸಿಕೊಂಡರು ಮತ್ತು ತಂಗಲು ಸ್ಥಳವನ್ನ ಮಾಡಿಕೊಂಡರು. ರಾತ್ರಿ ಕಳೆದು ಬೆಳಗಾಯಿತು. ರಾಮನು ನಿದ್ದೆಯಿಂದ ಎದ್ದು ಮಲಗಿದ್ದ ಲಕ್ಷ್ಮಣನನ್ನ ಎಬ್ಬಿಸಿದನು. ಮೂವರು ಯಮುನಾ ನದಿಯಲ್ಲಿ ಸ್ನಾನ ಮಾಡಿ ಪ್ರಾತಃ ಹೈನಿಕಗಳನ್ನು ಮುಗಿಸಿ ಚಿತ್ರಕೂಟಕ್ಕೆ ನಡೆದರು. ಪ್ರಯಾಣ ಮಾಡುತ್ತಿರುವಾಗ ದಾರಿಯಲ್ಲಿ ರಾಮನು ಸೀತಾದೇವಿಗೆ ಹೇಳಿದನು, ಕೆಂಪಾದ ಹೂಗಳಿಂದ ಅಮೃತವಾಗಿರುವ ಈ ಮುತ್ತಾದ ಗಿಡಗಳನ್ನು ನೋಡು ಸೀತೆ. ಇಲ್ಲಿ ಬಿಲ್ವ ವೃಕ್ಷಗಳು ಅನೇಕವಾಗಿವೆ. ಜನಸಂಚಾರ ಇಲ್ಲದೆ ಇರುವುದರಿಂದ ಹಣ್ಣು ಹೂಗಳನ್ನು ಯಾರೂ ಕಿತ್ತು ತಿನ್ನುವರಿಲ್ಲ. ಇಲ್ಲಿ ನಾವು ಸುಖವಾಗಿ ವಾಸಿಸಬಹುದು. ನಂತರ ಲಕ್ಷ್ಮಣನ ಕುರಿತು, ಲಕ್ಷ್ಮಣ, ಈ ಜೇನುಗೂಡುಗಳನ್ನು ನೋಡು. ಜೇನಿನ ಭಾರದಿಂದ ಗೂಡುಗಳು ಜೋತು ಬಿದ್ದಿವೆ. ಅರಣ್ಯದಲ್ಲಿ ಜಾತಕ ಪಕ್ಷಿಗಳು ಕೂಗುತ್ತಿವೆ. ಎಲ್ಲೆಲ್ಲೂ ಆನೆಗಳ ಹಿಂಡು ಕಾಣುತ್ತಿವೆ. ಸಮವಾದ ಭೂಪ್ರದೇಶವಿರುವ ಈ ಸ್ಥಳದಲ್ಲಿ ನಾವು ವಾಸ ಮಾಡಬಹುದು ಎಂದನು. ಹೀಗೆ ಪರಸ್ಪರ ಮಾತನಾಡುತ್ತಾ ಕಾಲುನಡಿಗೆಯಲ್ಲಿ ಸೀತಾರಾಮ ಲಕ್ಷ್ಮಣರು ಚಿತ್ರಕೂಟ ಪರ್ವತವನ್ನ ಸೇರಿದರು. ಹಾಗೆಯೇ ನಡೆಯುತ್ತಾ ಮೂವರು ಹತ್ತಿರದಲ್ಲಿದ್ದ ವಾಲ್ಮೀಕಿ ಮಹರ್ಷಿಗಳ ಆಶ್ರಮಕ್ಕೆ ಬಂದರು. ಕೈ ಮುಗಿದು ಮಹರ್ಷಿಗೆ ನಮಿಸಿದರು. ವಾಲ್ಮೀಕಿಗಳು ಸೀತಾರಾಮ ಲಕ್ಷ್ಮಣರನ್ನ ಆದರದಿಂದ ಸ್ವಾಗತಿಸಿದರು. ರಾಮನು ತನ್ನ ಸೀತೆ ಮತ್ತು ಲಕ್ಷ್ಮಣನ ಪೂರ್ವೋತ್ತರಗಳನ್ನ ತಿಳಿಸಿದನು. ತಾನು ಚಿತ್ರಕೂಟಕ್ಕೆ ಬಂದಿರುವ ಕಾರಣವನ್ನ ತಿಳಿಸಿದನು. ವಾಲ್ಮೀಕಿ ಮಹರ್ಷಿಗಳಿಂದ ಅನುಮತಿ ಪಡೆದು ಆಶ್ರಮದ ಹೊರಗೆ ಒಂದು ಅಲ್ಲೇ ತಮ್ಮ ವಾಸಕ್ಕೆ ಯೋಗ್ಯವಾದ ಒಂದು ಆಶ್ರಮ ಕಟ್ಟುವಂತೆ ಲಕ್ಷ್ಮಣನಿಗೆ ತಿಳಿಸಿದರು. ಅಣ್ಣನ ಆಜ್ಞೆಯಂತೆ ಲಕ್ಷ್ಮಣನು ಪರ್ಣಶಾಲೆಗೆ ಬೇಕಾದ ಸಾಮಗ್ರಿಗಳನ್ನು ಸಂಗ್ರಹಿಸಿ ತಂದು ಪರ್ಣಶಾಲೆಯನ್ನ ನಿರ್ಮಿಸಿದನು.
ಸುಭದ್ರವಾಗಿ ಕಟ್ಟಿದ್ದ ಆಶ್ರಮವು ಸುಂದರವಾಗಿಯೂ ಇದ್ದಿತು. ಪರ್ಣಶಾಲೆಯನ್ನು ನೋಡಿ ರಾಮನು ಸಂತುಷ್ಟನಾಗಿ ಲಕ್ಷ್ಮಣನ ಕುರಿತು ಆಶ್ರಮಕ್ಕೆ ವಾಸ್ತುಹೋಮ ಮಾಡಬೇಕೆಂದು ಅದರ ಅವಶ್ಯಕತೆಯನ್ನು ವಿವರಿಸಿದನು. ಅದರಂತೆ ಲಕ್ಷ್ಮಣನು ಕಾಡಿಗೆ ಹೋಗಿ ಎಲ್ಲ ಸಾಮಗ್ರಿಗಳನ್ನು ಸಿದ್ಧಪಡಿಸಿದನು. ನಂತರ ರಾಮನು ಸ್ನಾನ ಮಾಡಿ ನಿಷ್ಠನಾಗಿ ವಾಸ್ತುಹೋಮದ ಪರಿಸಮಾಪ್ತಿಯಾಗುವವರೆಗೂ ಮಾಡಬೇಕಾದ ಮಂತ್ರ ಜಪಗಳನ್ನು ಮಾಡಿ ವಾಸ್ತುದೇವತಾ ಪಿತೃಪ್ರಾಪ್ತವಾಗಿ ಹವನಗಳನ್ನು ಮಾಡಿ ಪರಿಶುದ್ಧವಾದ ಆಶ್ರಮವನ್ನು ಸೀತಾ ಲಕ್ಷ್ಮಣನೊಡನೆ ಪ್ರವೇಶಿಸಿದನು. ಹೋಮವಾದ ನಂತರ ರಾಮನು ವೈಶ್ಯದೇವ ಬಲಿ, ರುದ್ರವೈಷ್ಣವ ಬಲಿಗಳನ್ನು ಸಮರ್ಪಿಸಿದನು. ಮಹಾಬಲಿ ಪ್ರದಾನ ಮಾಡಿ ಅಗ್ನಿ ವೇದಿಕೆಯನ್ನು ರಚಿಸಿ ಭೂತ ತೃಪ್ತಿಯುಂಟು ಮಾಡಿ ಶುಭ ಲಕ್ಷಣಗಳಿಂದ ಕೂಡಿದ ಪರ್ಣಶಾಲೆಯನ್ನು ರಾಮ ಸೀತಾ ಲಕ್ಷ್ಮಣನೊಡನೆ ಪ್ರವೇಶಿಸಿದನು. ಉತ್ತಮವಾದ ಚಿತ್ರಕೂಟ ಪರ್ವತದ ಅರಣ್ಯದಲ್ಲಿ ಸೀತಾರಾಮ ಲಕ್ಷ್ಮಣರು ಸಂತೋಷದಿಂದ ವಿವರಿಸುತ್ತಾ ಸುಖದಿಂದ ಕಾಲ ಕಳೆಯುತ್ತಿದ್ದರು. Ayodhya ಪಟ್ಟಣವನ್ನ ಬಿಟ್ಟು ಬಂದುದರಿಂದ ಉಂಟಾಗಿದ್ದ ದುಃಖವನ್ನ ರಾಮನು ಸಂಪೂರ್ಣವಾಗಿ ತೊರೆದು ಆ ಮನೋಹರವಾದ ಪರ್ವತ ಪ್ರದೇಶದಲ್ಲಿ ಸೀತಾ ಲಕ್ಷ್ಮಣನೊಡನೆ ಸಂತೋಷದಿಂದ ಇದ್ದನು. ಇತ್ತಲಾಗಿ ಗುಹನು ಸುಮಂತ್ರನೊಡನೆ ರಾಮನ ಗುಣಗಾನ ಮಾಡುತ್ತಿದ್ದನು. ನಂತರ ಸೀತಾ ಲಕ್ಷ್ಮಣರು ಕುಳಿತಿದ್ದ ದೋಣಿಯು ಕಣ್ಣಿಗೆ ಕಾಣುವವರೆಗೂ ಅಲ್ಲಿದ್ದು ಸುಮಂತ್ರನೊಡನೆ ಗುಹನು ತನ್ನ ಮನೆಯನ್ನ ಸೇರಿದನು. ರಾಮನು ಸೀತಾ ಲಕ್ಷ್ಮಣನೊಡನೆ ಭಾರದ್ವಾಜರ ಆಶ್ರಮಕ್ಕೆ ಹೋಗಿ ಅಲ್ಲಿ ಮಹರ್ಷಿ ದರ್ಶನ ಪಡೆದು ಚಿತ್ರಕೂಟ ಪರ್ವತಕ್ಕೆ ಸೇರಿದುದನ್ನು ಗುಹ ಸುಮಂತ್ರರು ಗುಪ್ತಚರರಿಂದ ತಿಳಿದರು. ಬಳಿಕ ಸುಮಂತ್ರನು ಗುಹನ ಆಜ್ಞೆಯನ್ನ ಪಡೆದು ರಥದಲ್ಲಿ ಕುಳಿತು Ayodhya ಗೆ ಹೊರಟನು. ಅಲ್ಲಲ್ಲಿ ಸುಂದರವಾದ ಕಾಡು, ನದಿ, ಸರೋವರ, ಗ್ರಾಮ, ಪಟ್ಟಣಗಳನ್ನು ನೋಡುತ್ತಾ ಗುಹನು ಬಿಟ್ಟು ಹೊರಟು ಮೂರನೆಯ ದಿವಸದ ಸಾಯಂಕಾಲದ ವೇಳೆಗೆ Ayodhya ಯನ್ನು ಸೇರಿದನು. Ayodhya ಯು ಶೂನ್ಯವಾಗಿರುವಂತೆಯೇ ಇದ್ದಿತು. ಸುಮಂತ್ರನು ಮಹಾದ್ವಾರವನ್ನ ಸೇರಿ ಪುರವನ್ನ ಪ್ರವೇಶಿಸಿದನು. ಆ ರಥವನ್ನ ನೋಡಿದೊಡನೆಯೇ ಪುರವಾಸಿಗಳು ಗುಂಪು ಗುಂಪಾಗಿ ಬಂದು ಸುಮಂತ್ರನನ್ನ ಕುರಿತು, ಸುಮಂತ್ರ, ನಮ್ಮ ರಾಮನೆಲ್ಲಿ ಎಂದು ಕೂಗಾಡಿದರು. ಸುಮಂತ್ರನು ರಾಮನನ್ನ ಶೃಂಗಾರ ಬೈರಾಪುರದ ಬಳಿ ಇರುವ ಗಂಗಾ ತೀರಕ್ಕೆ ಕಳುಹಿಸಿ ಬಂದೆ ಎಂದನು. ಈ ವಾರ್ತೆಯನ್ನ ಕೇಳಿ ಪ್ರಜೆಗಳು ಕಂಬನಿಗೆರೆದರು. ಅಲ್ಲಲ್ಲಿ ಜನರ ಗುಂಪು ನಿಂತು ಪ್ರಾಲಾಪಿಸುತ್ತಿದ್ದರು. ರಾಮ ವಿಯೋಗ ಶೋಕದಿಂದ ಸಂಕಟ ಪಡುತ್ತಿದ್ದ ಸ್ತ್ರೀಯರು ತಮ್ಮ ಮನೆಯ ಗವ ಪಕ್ಷಿಗಳ ಮೂಲಕ ಶೂನ್ಯವಾಗಿದ್ದ ರಥವನ್ನ ನೋಡಿ ಗೋಳಾಡುತ್ತಿದ್ದರು. ಇದನ್ನೆಲ್ಲ ನೋಡಿದ ಸುಮಂತ್ರನು ನಾಚಿಕೆಯಿಂದ ಮುಖವನ್ನ ಉತ್ತರೀಯದಿಂದ ಮುಚ್ಚಿಕೊಂಡು ದಶರಥನ ಅರಮನೆಗೆ ಬಂದನು. ಅಲ್ಲಿಯೂ ಧನಿಕರ ಮನೆಯು ಮತ್ತು ಅರಮನೆಯ ಸ್ತ್ರೀಯರು, ಆ ರಾಮ, ನಮ್ಮನ್ನು ಅಗಲಿ ಹೋದೆಯಾ? ನಿನ್ನನ್ನು ಬಿಟ್ಟು ಈ ಸುಮಂತ್ರನು ಒಬ್ಬನೇ ನಗರಕ್ಕೆ ಬಂದಿದ್ದಾನೆ. ಕೌಸಲ್ಯ ದೇವಿಯು ರಾಮನನ್ನ ಕಾಣದೆ ಏನು ಹೇಳುವಳು? ಪಟ್ಟಾಭಿಷೇಕವನ್ನ ತ್ಯಜಿಸಿ ಕಾಡಿಗೆ ಹೋದ ರಾಮನನ್ನ ಬಿಟ್ಟು ಕೌಸಲ್ಯ ಹೇಗೆ ಜೀವಿಸುವಳು ಎಂದೆಲ್ಲ ಹೇಳುತ್ತಿದ್ದ ಮಾತುಗಳನ್ನು ಕೇಳುತ್ತಾ ಸುಮಂತ್ರನು ರಥದಲ್ಲಿ ದಶರಥನ ಅರಮನೆಯ ಹೆಬ್ಬಾಗಿಲಿನವರೆಗೆ ಬಂದು ಅಲ್ಲಿಂದ ಮುಂದೆ 7 ತೊಟ್ಟಿಗಳನ್ನು ದಾಟಿ ಒಳಗೆ ಹೋದನು. ಆ ಮಾತುಗಳನ್ನ ಮೌನದಿಂದಲೇ ಕೇಳುತ್ತಿದ್ದ ದಶರಥ ರಾಜನು ಭ್ರಾಂತನಾಗಿ ರಾಮ ಯೋಗ ಶೋಕದಿಂದ ಮೂರ್ಛೆಗೊಂಡು ಕೆಳಗೆ ಉರುಳಿದನು. ಕೌಸಲ್ಯ ಸುಮಿತ್ರೆಯರು ಕೆಳಗೆ ಬಿದ್ದಿದ್ದ ಪತಿಯನ್ನ ಹಿಡಿದೆತ್ತಿ ಆಸನದ ಮೇಲೆ ಕುಳ್ಳಿರಿಸಿದರು. ಅವನನ್ನ ನೋಡಿ ಕೌಸಲ್ಯೆಯು, ಮಹಾರಾಜನೇ, ಸುಮಂತ್ರನು ಅರಣ್ಯದಿಂದ ಬಂದಿದ್ದಾನೆ. ಅವನೊಡನೆ ಏಕೆ ನೀನು ಮಾತನಾಡುತ್ತಿಲ್ಲ? ನೀತಿಗೆ ವಿರುದ್ಧವಾಗಿ ಮಗನನ್ನ ಕಾಡಿಗೆ ಕಳುಹಿಸುವುದಕ್ಕಾಗಿ ನಾಚಿಕೆಪಟ್ಟು ನೀನೇ ದುಃಖಿಸಿದರೆ ಹೇಗೆ? ಸತ್ಯ ಪರಿಪಾಲನೆ ಮಾಡಿದ ಪುಣ್ಯವಾದರೂ ನಿನಗೆ ಬರಲಿ. ಈಗ ಕೈಕೇಯಿಯು ಇಲ್ಲಿಲ್ಲ. ಆದುದರಿಂದ ನೀನು ಅವಳ ಭಯವಿಲ್ಲದೆ ಸುಮಂತ್ರನೊಡನೆ ಮಾತನಾಡಬಹುದು ಎಂದು ಹೇಳಿ ಕಂಗಾಲಾಗಿ ಅಳುತ್ತಾ ನೆಲದ ಮೇಲೆ ಬಿದ್ದಳು.
ಇದನ್ನು ನೋಡಿ ದಶರಥನ ಇತರ ಪತ್ನಿಯರು ಅಳತೊಡಗಿದರು. ಹೀಗೆ ಸ್ತ್ರೀಯರು ಪ್ರಲಾಪದಿಂದ ಪುನಃ Ayodhya ಯು ವ್ಯಾಕುಲಗೊಂಡಿತು. ದಶರಥನು ಮೂರ್ಛೆಯನ್ನ ತಳೆದು ಎದ್ದ ಮೇಲೆ ಸುಮಂತ್ರನು ಕೈಮುಗಿದು ನಿಂತುಕೊಂಡನು. ಸುಮಂತ್ರನನ್ನ ನೋಡಿ ದಶರಥನು, ಸೂತ, ಧರ್ಮಾತ್ಮನಾದ ನನ್ನ ಮಗನು ಅರಣ್ಯದಲ್ಲಿ ಹೇಗೆ ಇದ್ದಾನೆ? ಇದುವರೆಗೂ ಪರಮಸುಖಿಯಾಗಿ ಬೆಳೆದ ನನ್ನ ರಾಮನು ಏನನ್ನು ತಿನ್ನುತ್ತಾನೆ? ಹಂಸ ತೂಲಿಕಾ ಕಲ್ಪದಲ್ಲಿ ಮಲಗುವ ರಾಮನು ಈಗ ಹೇಗೆ ಮಲಗುತ್ತಾನೆ? ರಾಜ ಬೀದಿಗಳಿಂದ ರಾಮನ ಸಂಚಾರ ಹೊರಟರೆ ಅವನ ಹಿಂದೆ ಪದಾತಿಗಳು, ರಥಗಳು, ಆನೆಗಳು ಹೊರಡುತ್ತಿದ್ದವು. ಆದರೆ ಈಗ ಕಾಡ ಮೃಗಗಳು, ಕೃಷ್ಣ ಸರ್ಪಗಳು ತುಂಬಿದ ಕಾಡಿನಲ್ಲಿ ಅವನು ಸೀತಾ ಲಕ್ಷ್ಮಣರೊಡನೆ ಹೇಗೆ ಸಂಚರಿಸುತ್ತಾನೆ? ನೀನೇ ಭಾಗ್ಯಶಾಲಿ, ಅರಣ್ಯಕ್ಕೆ ಹೋದ ನನ್ನ ಇಬ್ಬರ ಕುಮಾರನ ನೋಡಿ ಬಂದಿರುವೆ. ಹೀಗೆ ಪ್ರಲಾಪಿಸುತ್ತಿದ್ದ ದಶರಥನಿಗೆ ಸುಮಂತ್ರನು ಏನು ಹೇಳುತ್ತಾನೆ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.